ಎರಡ್ ಕೈಲು ಬಿಡು. ಯಾಕೋ ಯಾಕೋ ನಗ್ತಿದ್ಯಾ? ಬಿಡೋ ಬಿಡೋ, ಎರಡ್ ಕೈಲು ಬಿಡೋ.
ಓ ಓ ಓ ಓ ಓ ಓ ಓ ಹಾ ಅಯ್ಯೋ. Madam, I love you.
Yes. Come on.
ಏನಿಲ್ಲ ಏನಿಲ್ಲ, ಸುಮ್ಮನೆ.
ಜಾಯ್, ನಿನ್ ತರಲೆ ಮಾಡ್ದೆ ಸುಮ್ನೆ ನಾನು ಹೇಳಿದ್ದನ್ನ ಕೇಳು.
ನಾನೊಬ್ಬ ಪೊಲೀಸ್ ಆಫೀಸರ್ ಅನ್ನೋದನ್ನ ನೀನ್ ಮರ್ತೋಗ್ತಿದೀಯಾ? ಒಂದು ದೊಡ್ಡ ಮರ್ಡರ್ ಕೇಸ್ ಇನ್ವೆಸ್ಟಿಗೇಷನ್ ಮಾಡ್ತಿದ್ದೀನಿ ನಾನು.
ಅಡ್ವೊಕೇಟ್ ನರಸಿಂಹ ಅವ್ರ ಜೊತೆ ನಾಳೆ ನನ್ನೊಂದು ಮೀಟಿಂಗ್ ಇದೆ. ಅದು ಮುಗ್ದ ಮೇಲೇನೆ ನನ್ಗೆ ಬರಕ್ಕಾಗೋದು.
ಏನು ಅಲೆಗಳ ಶಬ್ದ ಇದೆ? ಅದು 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 ಬಂದು ಬೀಚ್ನಲ್ಲೇ ಇನ್ವೆಸ್ಟಿಗೇಷನ್ ಇರೋದು. ಹಾ,
ಏನೇ ಆಗ್ಲೇಬೇಕು, ಅದು ಮಸ್ಟು.
ಸತ್ತೋಗಿರೋನೊಬ್ನು ಮೀನ್ ಹಿಡಿಯೋನು, ಮೀನ್ಗಾರ ಅಲ್ವಾ? ಹಾ
ಸರಿ ಸರಿ.
ಯಾರು ಯಾರು
ಹಾ, ನನ್ನ ಹೆಂಡತಿ, ಬೇರೆ ಇನ್ಯಾರು? ಎಲ್ಲಿಗೋಟು?
ಬಂದೇ ಇರು. ಅಣ್ಣ, ಸ್ವಲ್ಪ ಈ ಕಾಣಿಕೆ ಹಾಕ್ತೀರಾ?
ಯಾವ ಬಾಯ್?
ಏ ಸಾಮಾನ್ ಓ ಬಾಕ್ಸ್ ಮೇ ನೆಕ್ಷಿತ್ ಕರೋ.
ಓ ಓಕೆ ಓಕೆ ಓಕೆ.
ಆರಾಮ್ ಕರೋ, ಆರಾಮ್ ಕರೋ, ಆರಾಮ್ ಕರೋ. ಸುಮ್ಮನೆ ತಲೆ ಬೆಳೆಸ್ಕೊಂಡಿದ್ರೆ ಏನ್ ಲಾಭ? ಬುದ್ಧಿ ಇರ್ಬೇಕು, ಬುದ್ಧಿ.
ಹಾ ಹಾ.
ನಾನು ಹಿಂದಿಯಲ್ಲಿ ಹೇಳಿ ಅವ್ರಿಗೆ ಒಪ್ಸಿದ್ದೀನಿ. ದುಡ್ಡನ್ ಕಾಣಿಕೆ ಡಬ್ಬದಲ್ಲಿ ಹಾಕ್ತೀನಿ ಅಂದ್ರು. ನಾನು ಅದಕ್ಕೆ thanks ಹೇಳಿ ಬಂದೆ. ಹಿಂದಿಯಲ್ಲಿ ಹೇಳ್ದೆ, ಆರಾಮ್ ಕರೋ ಆರಾಮ್ ಕರೋ. ನಾವು ಧನ್ಯವಾದ ಹೇಳ್ಬೇಕಲ್ವಾ ಬಾಬಾ?
If I had the chance to just pop on out, just a life with you that I flee. If I had the chance to just rock on out, there'll be no you without me. See, I'm not the type to get romantic, but you bring it all out in me. And I'm not the type to ever cuff my chick, but I make sure that you don't leave. Leave your baby, plan to be my lady. By the way, the way you're wearing that dress driving me crazy. So we can dance the night away.
Like it's your day. So we can dance the night away like it's your day.
ಏನ್ರೋ ನಿಮ್ದು? ಹೋಗ ಹೋಗ್ರೋ.
ಓಡೋಗು ಜೆಸಿ.
ಆಟ ಆಡಿದ್ ಸಾಕು, ರೆಡಿಯಾಗಿ. ನಗದ್ ನೋಡು, ನಾಚಿಕೆ ಆಗಲ್ವಾ ಜೋಯಿ ನಿಮ್ಗೆ?
ಓ, ನೀನಾದ್ರೂ ಕ್ಷಮಿಸು, ನಿನ್ನೆ ಸ್ವಲ್ಪ ಜಾಸ್ತಿ ಆಯ್ತು.
ಇದಕ್ಕೂ ಮುಂಚೆ ನಾನ್ ಚೆನ್ನಾಗೇ ನೋಡಿದೀನಿ, ಇದ್ ಅದೇನಲ್ಲ.
ಆ,
ನೀವ್ ರಾತ್ರಿ ನಿದ್ದೆಗಣ್ಣಲ್ಲಿ ಏನೇನೋ ಹೇಳ್ತಿದ್ರಿ ಗೊತ್ತಾ? ಅಯ್ಯೋ!
ಏನ್ ಹೇಳ್ದೆ?
Britney girl, what is your name? Come here, I love you ಅಂತೆಲ್ಲ ಕನ್ವರ್ಸ್ತಿದ್ರಿ.
<laughs> ಅದಾ, ಅದು ನೀನ್ ಅನ್ಕೊಂಡಿರೋ ಥರ ಅಲ್ಲ ನ್ಯಾನ್ಸಿ. ಅದು ಈ ಹುಡುಗಿರು ಕಾಯಿಲೆ ಬಿದ್ದು ಆಸ್ಪತ್ರೆಗೆ ಅಡ್ಮಿಟ್ ಆಗಿರೋ ಥರ ಕೆಟ್ಟ ಕನ್ಸ್ ಬಿತ್ತು ಅಷ್ಟೇ.
ಹ್ಮ್.
ಏಯ್, I love you ಅಂತೇನು ಹೇಳಿರಲ್ಲ ಬಿಡು, I give you ಅಂದಿರ್ಬೇಕು. ಅದೇನಂದ್ರೆ ಈ ಬಿಲ್ ಜಾಸ್ತಿ ಬಂದಾಗ ಟೆನ್ಷನ್ ಬೇಡ, ನಾನ್ ಕೊಡ್ತೀನಿ ಅಂದಿರ್ಬೇಕು.
ಓ ಹಂಗಾ?
ಆ, ನೀನ್ ಬಂಗಾರ ಅಲ್ವಾ, ಇದನ್ ಬೇರೆಯವ್ರಿಗೆ ಹೇಳಿ ನನಗೆ ಕೆಟ್ಟ ಹೆಸರು ತರಿಸ್ಬೇಡ.
ಅದೇನ್ ಜೋಯಿ ನೀವ್ ಹಿಂಗ್ ಹೇಳ್ತಿದೀರಾ? ನನ್ ಜೋಯಿಗ್ ನಾನ್ ಕೆಟ್ಟ ಹೆಸ್ರು ತರ್ತೀನಾ? ಆದ್ರೆ ಅದ್ರ ಬದ್ಲು ನಂಗೇನ್ ಕೊಡ್ತೀರಾ?
ಬೇಕಾದ್ ಕೇಳು. ಹ್ಮ್,
ನಾನ್ ಮೊದ್ಲೇ ಹೇಳಿದ್ನಲ್ಲ ನಿಮ್ಹತ್ರ, ಜಾಯ್ ಆಲುಕಾಸ್ನಲ್ಲಿ ಒಂದ್ ನೆಕ್ಲೆಸ್ ನೋಡಿಟ್ಟಿದೀನಿ ಅಂತ.
ಅದು ಬೇಕಾ ಅನ್ಸುತ್ತೆ ಬೇಬಿ.
ಬೇಕಲ್ವಾ ಜೋಯಿ, ನಾನ್ ಎಲ್ರಿಗೂ ಹೇಳ್ತೀನಿ ನನ್ ಗಂಡ ಎಷ್ಟು ಒಳ್ಳೆಯವ್ರು ಅಂತ.
ಏನು
<laughs>
ಎಂತೆಂಥ ವೆರೈಟಿ ವೆರೈಟಿ ಕಾರ್ಗಳು ರೋಡಲ್ಲಿ ಆ ಕಡೆ ಈ ಕಡೆ ಓಡಾಡ್ಕೊಂಡಿರುತ್ತೆ. ಈ ಹಳೆ ಕಾರ್ನ ಮಾರ್ಬಿಟ್ಟು ಒಂದು ಒಳ್ಳೆ ಹೊಸ ಕಾರ್ನ ತಗೊಳ್ಳಿ ಜೋಯಿ ಅವ್ರೆ. ಇದ್ರಲ್ಲಿ ಓಡಾಡ್ತಿದ್ರೆ ನಿಮ್ಮ ಘನತೆ ಗೌರವಕ್ಕೆ ಧಕ್ಕೆ ಬರುತ್ತಲ್ವಾ?
<laughs> ಈ ಹೆಚ್ಚಿಗೆ ದುಡ್ಡು ಕೊಟ್ಟು ಮಾತ್ರಕ್ಕೆ ವಂಶದ ಘನತೆ ಗೌರವ ಸಿಗಲ್ವಲ್ಲ. ಇದೆಲ್ಲ ನಿನಗೆಲ್ ಗೊತ್ತಾಗ್ಬೇಕು.
ಹ್ಮ್ ಹ್ಮ್
ಇದು ನಮ್ಮಪ್ಪ ಮೊದಲು ತಗೊಂಡಿರೋ ಕಾರು, ಇದುವರೆಗೂ ಒಂದು ಗೆರೆನೂ ಬಿದ್ದಿಲ್ಲ. ಎಷ್ಟು ವರ್ಷ ಆಯ್ತು, ಆದ್ರೂ ಇಂಜಿನ್ ಆನಲ್ಲಿದೆಯಾ ಅಂತ ಕಿವಿ ಕೊಟ್ಟು ಕೇಳಬೇಕು. ಇವತ್ತಿನವರೆಗೂ ಒಂದು ಅನಾವಶ್ಯಕ ಸೌಂಡು ಇಂಜಿನಲ್ಲಿ ಕೇಳಿಸಲ್ಲ. ಈ ಕಾರ್ ಮುಂದೆ ಬೇರೆ ಯಾವ ಕಾರು ಸಮಾನವಾಗಿ ನಿಲ್ಲಲ್ಲ.
ಹ ಹ್ಮ್.
ಏನಂದ್ಕೊಂಡಿದ್ಯಾ?
Papa, let's go papa.
Today Jacob drop you, Jacob go drop.
Papa's English, poor English.
My English no grammar.
Papa ಸಂಜೆ ಹೆಂಗ್ ಪಾಪ, ಸಂಜೆ ಹೆಂಗ್ ವಾಪಸ್ ಬರೋದು?
ಸಂಜೆ ನೀವು ಬಸ್ಸಲ್ಲಿ ಬರಬೇಕು, ಮಕ್ಕಳು ಯಾವಾಗಲೂ ಕಾರಲ್ಲೇ ಓಡಾಡಬಾರ್ದು. ಬನ್ನಿ. ಹ್ಮ್ ಹ್ಮ್ ನಡೀರಿ.
I love you papa.
King of visor.
ಅದೇನು ಅಂದ್ರೆ ನ್ಯಾನ್ಸಿ ಚಿನ್ನ.
ಅಪ್ಪ.
ಹ್ಮ್.
ಛೀ, ಮಕ್ಳು ನೋಡ್ತಾರೆ.
Bye bye papa, tata.
Tata. ಹಾಗಾದ್ರೆ ನಾನ್ ರೆಡಿ ಆಗ್ತೀನಿ, ಅಂಗಡಿಗೆ ಹೋಗ್ಬೇಕಲ್ಲ.
ಸಾಕ್ ಬಿಡೋ ಸಾಕು, ಬೇಗ ಬಾ, ಟೈಮ್ ಆಯ್ತು. ನೀನೇನ್ ಹುಡ್ಗಿ ನೋಡಕ್ ಹೋಗ್ತಿದ್ಯಾ? ಕೋರ್ಟಿಗೆ ತಾನೇ ಹೋಗ್ತಿರೋದು.
ಬೋಳ್ತಲೆಗೆ ಹೊಟ್ಟೆ ಊರಿಗೆ ಔಷಧಿನೇ ಇಲ್ಲ.
ಹ್ಮ್, ನನಗ್ ಗೊತ್ತಾಗ್ತಿದೆ ನಿನ್ನಲ್ಲಿ ಆಗ್ತಿರೋ ಬದಲಾವಣೆ. ಬಾ. <laughs>
ಇವ್ರು ಎಲ್ಲಿಗ್ ಹೋದ್ರು? ಇನ್ನೂ ರೆಡಿ ಆಗಿಲ್ವಾ? ಹಾ ಹಾ ಹ್ಮ್ ನಾನ್ ಹೇಳೋದ್ ಯಾವ್ದೂ ನಂಬಲ್ಲ, ಬೇಡ್ದಿರೋ ವಿಷಯ ಅನ್ಕೋತೀರಾ. ನೋಡಿ ಹೋಗ್ತಿದಾರೆ ಅಲೀಸ್ನ ಹೊಸ ಪ್ರಿಯತಮ ಸನಿ ಅವರೇ. ಅವ್ರು ಒಳಗೋಗಿ ತುಂಬಾ ಹೊತ್ತಾಯ್ತು.
ಏನ್ ರಾಣಿ ನೀನು, ಅದನ್ನ ಸ್ವಲ್ಪ ಕ್ಲೋಸ್ ಮಾಡು.
ಅಯ್ಯೋ ಬೇಡ.
ಅಕ್ಕ, thank you.
ಹ್ಮ್ ಹ್ಮ್ ಒಂದೇ ನಾನು ಮಿಸ್ ಮಾಡ್ದೆ thanks ಹೇಳ್ತಾನೆ ಇರ್ತೀಯಲ್ಲ. ಮಧ್ಯಾಹ್ನಕ್ಕೆ ಊಟ ಎಲ್ಲ ಖಾಲಿ ಮಾಡಿದ್ರೆ ಸಾಕು.
ನೋಡ್ಕೊಂಡು ನಿಂತಿದ್ದೆಲ್ಲ, ಬಂದು ಹಿಡ್ಕೊಳೆ. ಏ, ನೋಡ್ಕೊಂಡು ಹಿಡ್ಕೊಳೆ, ಯಾವಳೆ ಇವಳು?
ನನಗ್ ಚೆನ್ನಾಗ್ ಕಾಣಿಸ್ತಿದೆ ಅಲ್ವಾ ಅಕ್ಕ?
ಹ್ಞೂ ಮತ್ತೆ, ದಿನಾ ನಿನ್ನ ನೋಡ್ತಿದ್ರೆ ಏಂಜಲ್ ಥರ ಕಾಣ್ತಿದ್ಯಾ.
ತುಂಬಾ ಚೆನ್ನಾಗಿದೆ.
ಆಕಾಶದಲ್ಲಿ ಹಾರಾಡುವ ಪಕ್ಷಿಗಳು ಅವು ಬಿತ್ತುವುದಿಲ್ಲ, ಕೊಯ್ಯುವುದಿಲ್ಲ, ಕಣಜಗಳಲ್ಲಿ ತುಂಬಿಟ್ಟುಕೊಳ್ಳುವುದೂ ಇಲ್ಲ. ಬೈಬಲ್ನಲ್ಲಿ ಇದೇ ಅಲ್ವಾ ಇರೋದು? ಮನುಷ್ಯನ ಆಸೆಗಳು ಜಾಸ್ತಿ ಆಗ್ತವೆ ಹೊರತು ಕಡಿಮೆ ಆಗೋದೇ ಇಲ್ಲ.
ದೇವ್ರೇ, ಇವರನ್ನು ಕಾಪಾಡಪ್ಪ.
ಅರಬೆತ್ಲೆ ಹುಡುಗಿಯರ್ ನೋಡಕ್ ಹೋಗಿದ್ದಕ್ಕೆ ಒಂದು ಕಾಲ್ ಲಕ್ಷ ಫೈನ್ ಬಿತ್ತು. ತಗೋ, ಇದನ್ ಬಿಲ್ಗಳ ಜೊತೆ ಸೇರ್ಸು.
ಜಾಕೂಬ್ ಕೆಲ್ಸಕ್ಕೆ ಕರಿಯಕ್ ಬಂದಾಗ ತೀರ್ಥಯಾತ್ರೆ ಮುಗಿಸ್ಕೊಂಡ್ ಬಂದಿರೋ ವಿಷಯನ ಹೇಳಿಲ್ಲ.
ಹ್ಮ್
ನೀವ್ ಏನೇ ಹೇಳಿದ್ರು ಯಾವಾಗ್ಲೂ ಈ ಚೇರ್ ಮೇಲೆ ನೀವು ಕೂತಿದ್ರೇನೆ ನೋಡೋದಕ್ಕೆ ಖುಷಿ ಆಗೋದು.
ಹೀಗೆ ಕೂತ್ಕೊಂಡಿರೋದಕ್ಕೆ ನನಗೂ ಬಹಳ ಇಷ್ಟ. ನಾವು ಓಡಾಡ್ಕೊಂಡ್ ಮಾಡೋದೇನೂ ಇಲ್ಲ, ಅದಾಗದೇ ನಡೆಯುತ್ತೆ.
ಅದು ಸರಿ, ಆದ್ರೂ
ಅದೇನೂ ಇಲ್ಲ, ನಮ್ಮನ್ ಕೇಳ್ಕೊಂಡ ಆ ಗಿಡ ಮರ ಬಳ್ಳಿ ಎಲ್ಲ ಬೆಳೆಯುತ್ತೆ, ರಬ್ಬರ್ ಮರ ಹಾಲು ಕೊಡುತ್ತೆ, ಅದಾಗದೇ ನಡೆಯುತ್ತೆ. ನಾವು ಸುಮ್ಮನೆ ನೋಡ್ಬೇಕಷ್ಟೇ. <laughs>
ಯೋಚನೆ ಮಾಡ್ತಿದ್ರೆ ನೀವ್ ಹೇಳ್ತಿರೋದೆಲ್ಲ ಸರಿನೇ.
ಹಾ,
ಏನೇ ಹೇಳಿದ್ರು ಕೆಲ್ಸ ಮಾಡ್ದಂಗೆ ಕೂತಿರೋದಂದ್ರೆ ಒಂಥರ ಖುಷಿನೇ.
ಹ್ಮ್ ಕೆಲ್ಸ ಏನಾಯ್ತು ರಾಮ?
ಮರ ಪೂರ್ತಿ ಹಾಳಾಗೋಗಿದೆ, ತುಂಬಾ ಕೆಲ್ಸ ಇದೆ.
ಹ್ಮ್ ಹ್ಮ್
ಇನ್ನೊಂದ್ ಸ್ವಲ್ಪ ಮರ ಬೇಕಾಗುತ್ತೆ, ಅದನ್ನ ಕಟ್ ಮಾಡಿ ರೆಡಿ ಮಾಡ್ಬೇಕು.
ಹ್ಮ್
ಸದ್ಯಕ್ಕೆ ಅಲ್ಲಿರೋ ಮೆಟ್ಲನ್ನ ತೆಗ್ದಿದ್ದೀನಿ. ಎರಡು ದಿನ ಬಿಟ್ಕೊಂಡು ನಾವು ಆರಾಮಾಗಿ ಕೆಲ್ಸ ಶುರು ಮಾಡ್ಬೋದು.
ಏನೇನ್ ನಡಿಬೇಕು ಅಂತ ನೀನ್ ಹೇಳ್ತಾ ಇದ್ರೆ ನಾನೇನ್ ಹೇಳ್ಬೇಕು? ಎಲ್ಲ ನೀನ್ ಹೇಳ್ದಾಗೆ ನಡಿಬೇಕು. ಸರಿ ಆಯ್ತು ಬಿಡು.
ಒಂದ್ ಸಾವಿರ ರೂಪಾಯಿ ಏನಾದರೂ ಕೊಟ್ರೆ.
ಆ ಅಡ್ವಾನ್ಸ್ ಎಲ್ಲ ಮುಂಚೆನೇ ಇಸ್ಕೊಂಡಿದ್ದಾನೆ ರಾಮ. ಉಳ್ದಿದ್ ನೀನು ಕೆಲ್ಸ ಮುಗ್ದಾದ್ಮೇಲೆ ತಾನೇ ಇಸ್ಕೋಬೇಕು.
ಅಂದ್ರೆ ಇದು ಸಾಲದ ಥರ, ಎರಡು ದಿನದಲ್ಲಿ ವಾಪಸ್ ಕೊಡ್ತೀನಿ. ಈಗ ಕೆಲಸ ತುಂಬಾ ಕಡಿಮೆ ಇದೆ.
ಆ ಆ ಹ್ಮ್
ಹಾಗಾದ್ರೆ ನಾವು ಬರ್ತೀವಿ.
ಹ್ಮ್
ಏಯ್ ಬಾರೆ.
ಹೇಳದ ಡೇಟಿಗೆ ವಾಪಸ್ ಕೊಡೋದ್ನ ಮರಿಬಾರ್ದು.
ಹಾ ಹಾ.
ಹ್ಮ್ ಅವ್ನು ಹೇಳಿದ್ ಕೇಳಿದ್ರ? ಕಾರ್ಪೆಂಟ್ರ್ಗಳಿಗೆ ಕೆಲ್ಸ ಕಡಿಮೆ ಇದೆಯಂತೆ. ಕೆಲ್ಸಕ್ ಬೇಕಾದಾಗ ಒಬ್ನೂ ಸಿಗಲ್ಲ. ಹಂಗಿದ್ದಾಗ ಕೆಲ್ಸಕ್ ಹೋಗ್ದೆ ಸುಮ್ನೆ ಯಾವಾಗ್ಲೂ ಕುಡ್ಕೊಂಡೇ ಇರ್ತಾನೀ ರಾಮ. ಹ್ಮ್ ಮೊನ್ನೆ ಸೋಮವಾರ ಇಸ್ಕೊಂಡಿದ್ದ ದುಡ್ಡು, ಅದಕ್ ಮುಂಚೆ ಇಸ್ಕೊಂಡಿದ್ದ ದುಡ್ಡು ಇಲ್ಲಿವರೆಗೂ ವಾಪಸ್ ಕೊಟ್ಟೇ ಇಲ್ಲ.
ಹೋಗ್ಲಿ ಬಿಡು ಜಾಕೋಬ್, ನೀನ್ ನನ್ ಕ್ಷಮಿಸು. ರಾಮ ದುಡ್ಡಿಸ್ಕೊಂಡು ಚೆನ್ನಾಗಿ ಕುಡ್ದು ಆ ದುಡ್ಡು ವಾಪಸ್ ಕೊಡಲ್ಲಂತ ನನ್ಗೆ ಗೊತ್ತಿಲ್ಲಂತೇನಲ್ಲ. ನೀನದನ್ ದಾನದ ಬುಕ್ಕಲ್ಲಿ ಬರ್ದಿಟ್ಕೋ. ದಾನದ ಬಗ್ಗೆ ಬೈಬಲಲ್ಲಿ ಎಷ್ಟೊಂದು ಬರ್ದಿದಾರಲ್ವಾ? ನಾವ್ ಯಾವಾಗ್ಲೇ ಕರೆದ್ರೂ ರಾಮ ಬಂದೇ ಬರ್ತಾನೆ, ನಮ್ಗಷ್ಟೇ ಸಾಕಲ್ವಾ ಹೇಳು? ಈಗಿನ ಕಾಲದಲ್ಲಿ ಕಾರ್ಪೆಂಟ್ರ್ ಸಿಗ್ಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು.
ಹಾ, ಬಂದ್ರಲ್ಲ ಊಟಕ್ಕೂ ಮುಂಚೆ ಅಮೃತ ಪಾನ ಇಟ್ಕೊಂಡು.
ಇದು ಒಳ್ಳೆ ಸರಿ ಹೋಯ್ತಪ್ಪ, ಟೈಮ್ ಆಗಿದ್ದೇ ಗೊತ್ತಾಗಲ್ಲ. ಆ?
ಅದೇ ಸ್ಯಾನ್ವಿಲ್, ನಾನು ನಿನ್ಗೆ ಹೇಳ್ತಾ ಇರೋದು ನೀನ್ ಕುಡಿಬಾರ್ದು ಅಂತ. ನೀನೇನೇ ಸಮರ್ಥಿಸ್ಕೊಂಡ್ರೂ ದೇವ್ರಿಗದು ಇಷ್ಟ ಆಗಲ್ಲ. ಹಿಂಗೆ ಹೇಳಿದ್ರೆ ನೀನು ಆ ದೇವ್ರೇ ಕುಡ್ದಿಲ್ವಾ ಅಂತೀಯ. ಇದೇ ತಾನೇ ನಿನ್ ಡೈಲಿ ಡೈಲಾಗು. ನಿಜ ಏನಂದ್ರೆ ನೀನ್ ಮಧ್ಯಾಹ್ನ ಕುಡಿತಿಲ್ಲ ಸ್ಯಾನ್ವಿಲ್, ಮಧ್ಯ ನಿನ್ನನ್ ಕುಡಿತಾ ಇದೆ. ಕುಡಿದ್ಮೇಲೆ ಹೊರಗೋಗಿ ಗಲಾಟೆ ಮಾಡಿ ಒದೆ ತಿಂದ್ ಬರ್ತೀಯ. ಆ ಸಿಟ್ಟಲ್ಲಿ ಮನೆಗ್ ಬಂದು ಇವಳಿಗೂ ಹೊಡಿತೀಯ, ಮಕ್ಕಳಿಗೂ ಹೊಡಿತೀಯ. ಮದ್ಯ ಸಮಾಜಕ್ಕೂ ಮತ್ತು ಕುಟುಂಬಕ್ಕೂ ಒಳ್ಳೇದಲ್ಲ ಅನ್ನೋದನ್ನ ನೀನ್ ತಿಳ್ಕೋಬೇಕು. ಅರ್ಥ ಆಯ್ತಾ ಸ್ಯಾನ್ವೆಲ್?
ಅರ್ಥ ಆಯ್ತು ಫಾದರ್.
ಹ್ಮ್ ಹಾಗಾದ್ರೆ ದೇವ್ರ ಹೆಸರಲ್ಲಿ ಪ್ರಮಾಣ ಮಾಡು, ನೀನ್ ಕುಡಿಯಲ್ಲ ಅಂತ. ಇನ್ಮೇಲೆ ನಾನ್ ಕುಡಿಯಲ್ಲ, ಕುಡಿದ್ರೂ ಗಲಾಟೆ ಮಾಡಲ್ಲ ಅಂತ. ನಾನ್ ಹೇಳ್ದಂಗೆ ಹೇಳು ಸ್ಯಾನ್ವಿಲ್. ಇನ್ಮೇಲೆ ನಾನು ಮದ್ಯ ಕುಡಿಯಲ್ಲ, ಮದ್ಯ ಕುಡಿದ್ರೂ ನಾನು ಗಲಾಟೆ ಮಾಡಲ್ಲ ಅಂತ ಹೇಳ.
ಇನ್ಮೇಲ್ ನಾನ್ ಕುಡಿಯಲ್ಲ, ಕುಡ್ದು ಗಲಾಟೆ ಮಾಡಲ್ಲ ಅಂತ
ದೇವರ ಹೆಸರಿನಲ್ಲಿ ನಾನು ಪ್ರಮಾಣ ಮಾಡುತ್ತೇನೆ.
ಕರ್ತನ ನಾಮದಲ್ಲಿ ನಾನು ಪ್ರತಿಜ್ಞೆ ಮಾಡುತ್ತಿದ್ದೇನೆ.
ಇದು ಸತ್ಯ, ಸತ್ಯ, ಸತ್ಯ.
ಇದು ಸತ್ಯ, ಸತ್ಯ, ಸತ್ಯ.
ಚಿಯರ್ಸ್.
ಚಿಯರ್ಸ್. ಅಬ್ರಾಹಮ ನೀನೇ ನನ್ನ ದೇವರು, ನಿಮ್ಮ ಆರಾಧನೆ ಆರಾಧನೆ.
ನಿಮ್ಮಿಬ್ಬರನ್ನೂ ನೋಡಿ ಸ್ಕೂಲಲ್ಲೆಲ್ಲ ನನ್ನ ಜೂನಿಯರ್ಸ್ಗೆ ರೋಲ್ ಮಾಡೆಲ್ಸ್. ಶಿವಮೊಗ್ಗದಿಂದ ಸಾಗರದವರೆಗೂ ಅದೆಷ್ಟು ಹುಡುಗಿರ್ನ ಬಲೆಗೆ ಬೀಳಿಸ್ಕೊಂಡು ಎಂಜಾಯ್ ಮಾಡೋದನ್ನ ನೋಡಿದ್ರೆ ನನ್ನ ಮೈ ರೋಮಾಂಚನವಾಗುತ್ತೆ. ಅಲ್ಲ, ದುಡ್ಡಿಗೂ ಪವರಿಗೂ ಕೊರತೆನೇ ಇರ್ಲಿಲ್ಲ ಆ ಜೋಯಿಗೆ. ಇನ್ನು ಓದುಗೀದು ಎಲ್ಲ ಆಮೇಲೇನೆ.
ನಮ್ಮ ಅಪ್ಪಂಗೆ ನಾನು ಓದ್ಲೇಬೇಕು ಅಂತೇನಿರ್ಲಿಲ್ಲ. ಪಿ ಯು ಸಿ ಓದುವಾಗ ಒಂದಿನ ಕರೆದು ಹೇಳಿದ್ರು, ನೀನೇನ್ ಜಾಸ್ತಿ ಓದೋದ್ ಬೇಡ, ಇಲ್ಲಿರೋ ಆಸ್ತಿನ ನೋಡ್ಕೊಂಡಿದ್ರೆ ಸಾಕು ಅಂತ.
ಅದೃಷ್ಟ ಅಂತ.
ನೀನೇನಂದೆ ಅದಕ್ಕೆ?
ನಿನಗೇನ್ ಗೊತ್ತು, ಆವತ್ತಿಗೆ ಮುಗೀತು ನನ್ನ ಅದೃಷ್ಟ.
ಚಿಕ್ಕ ವಯಸ್ಸಲ್ಲಿ ನಾವುಗಳು ಆಡ್ದಿರೋ ಆಟನೇ ಇಲ್ಲ.
പിന്നറിയാതെ. വെറുതെ കളിക്കല്ലേ?
ಇಷ್ಟಗಳಿಂದ ವಿರೋಧ ಇದೆ.
ಹ್ಮ್
ರಾಣಿ ಎರಡ್ಮೂರು ಸಲ ಫೋನ್ ಮಾಡಿದ್ಲು.
ಮತ್ತೆ ಫೋನ್ ಮಾಡಿದ್ರೆ ನಾನಿಲ್ಲ ಅಂತ ಹೇಳಿ.
ಹಾ ಹಾ, ಫಾದರ್ ಬಂದ್ರು.
ಹಾ,
ಬನ್ನಿ, ಒಳಗೆ ಬನ್ನಿ.
Praise the Lord father.
ಒಳಗ್ ಬನ್ನಿ.
ದೇವ್ರ ಕೃಪೆ ನಿಮ್ಮೇಲಿರ್ಲಿ.
Praise the Lord father.
Hmm hmm same to you.
Praise the Lord father.
ಕೂತ್ಕೊಳ್ಳಿ. ಹೇಗಿದೆ?
ಆ
ಆ
ತುಮಕೂರು ನಗರದಲ್ಲಿರೋ ಅಮೆರಿಕದಲ್ಲಿರೋ ಕನ್ನಡಿಗ ವಿನ್ಸೆಂಟ್ ವಿಕ್ಟರ್ ಅವರು ವಿಶೇಷ ದೂತನ ಕೈಯಲ್ಲಿ ತುಂಬಾ ಗೌರವದಿಂದ ಈ ಆಂಟೋನಿಗೆ ಕೊಟ್ಟು ಕಳಿಸಿರೋ ಸ್ಕಾಚ್ ವಿಸ್ಕಿ ಕುಡೀರಿ, ಆನಂದಿಸಿರಿ. ಇಲ್ಲಿ ನನ್ ಕೈಲಿ ಕೊಡು, ಎಲ್ರೂ ಚಿಯರ್ಸ್ ಮಾಡಿ.
ಚಿಯರ್ಸ್.
ಹ್ಮ್ ಸನ್ನಿ ಅವರು ಗೋವಾ ಚರ್ಚ್ಗೆ ಹೋಗ್ ಬಂದಿರೋದೇ ತೊಂದ್ರೆ. ಏನಾದ್ರೂ ವಿಶೇಷ ಇದೆಯಾ ಅಂತ ಎಲ್ರೂ ಕೇಳ್ತಿದಾರೆ. ಉತ್ತರ ಕೊಟ್ಟು ಕೊಟ್ಟು ಸಾಕಾಯ್ತು. ಸ್ವಂತ ವಿಷಯ ನೋಡ್ಕೊಳ್ಳೋದಕ್ಕೆ ಇವ್ರಿಗೆ ಟೈಮೇ ಇಲ್ಲ.
ಅದು ಸರಿನೇ.
ಶಿವಮೊಗ್ಗದಲ್ಲಿರೋ ಸ್ವಾತಿ ಹೇಳ್ತಿದ್ದಾಳೆ, ದೇವ್ರ ಮೇಲೆ ಡಿಪೆಂಡ್ ಆದ್ರೆ ಸಾಲ್ದು, ನೀವು ಸ್ವಲ್ಪ ಪ್ರಯತ್ನ ಮಾಡ್ಬೇಕು ಅಂತ.
ಈಗಲೇ ಆಸಕ್ತಿ ತುಂಬಾ ಹೆಚ್ಚಾಗಿದೆ. ಇನ್ನೂ ಜಾಸ್ತಿ ಮಾಡಿದ್ರೆ ನಾನು ಸತ್ತೇ ಹೋಗ್ತೀನಿ ಅಷ್ಟೇ.
ಏನ್ರಿ ನೀವು ಒಂದೊಳ್ಳೆ ಕೆಲ್ಸಕ್ಕಲ್ವಾ ಹೇಳ್ತಿರೋದು? ಅವ್ರ ಸತ್ರೆ ಸಾಯ್ಲಿ, ಈಗ ನೀವು ಬನ್ನಿ.
ಅಯ್ಯೋ.
ನೋಡು ನ್ಯಾನ್ಸಿ, ನನ್ಗೊಂದು ಅನುಮಾನ.
ಹ್ಮ್ ಹ್ಮ್
ನಮಗಿನ್ನ ಮಕ್ಕಳು ಬೇಡ ಅಂತ ದೇವ್ರತ್ರ ಯಾವತ್ತಾದ್ರೂ ಕೇಳ್ಕೊಂಡಿದೀವಾ?
ಛೀ, ನಾಚಿಕೆ ಆಗಲ್ವಾ ಜೋಯಿ ನಿಮ್ಗೆ?
ಹ್ಮ್
ಇದೆಲ್ಲ ದೇವ್ರಿಗೆ ಗೊತ್ತಿರುತ್ತಲ್ವಾ? ಇದೆಲ್ಲ ದೇವ್ರಿಗೆ ಹೆಂಗ್ ಹೇಳೋದು?
ಅಲ್ಲ, ನಾನು ಯೋಚನೆ ಮಾಡ್ತಿದ್ದೆ, ಇನ್ನೂ ಒಂದೋ ಎರಡ ಆದ್ರೂ ನನಗೇನ್ ತೊಂದರೆ ಇಲ್ಲ, ನಾನ್ ರೆಡಿ ಇದ್ದೀನಿ.
ಸುಮ್ನಿರಿ, ಆಸೆನೆಲ್ಲ ಮನ್ಸಲ್ಲಿಟ್ಕೊಳ್ಳಿ.
ಬೇಡ ಅಂದ್ರೆ ಬೇಡ.
ಹ್ಮ್.
ನೀನೇ ಅಲ್ವಾ ಹತ್ತು ತಿಂಗಳು ಹೊಟ್ಟೆಲಿಟ್ಕೊಂಡು ಹೆಗಲ್ ಮೇಲೆ ಹೊತ್ಕೊಂಡು ತೊಟ್ಲಾಡ್ಸಿ ಹಾಲು ಕುಡಿಸಿ ಕೆಳಗ್ ಬೀಳ್ದಂಗೆ ನಿದ್ರೆ ಕೆಟ್ಟು ನೋಡ್ಕೊಳ್ಳೋದು.
ಯೋಚನೆ ಮಾಡಿ ಬೇಕು ಅಂದಾಗ ಹೇಳು, ನಾನಿಲ್ಲೇ ಇರ್ತೀನಿ.
ಹ್ಮ್. <laughs>
ನನ್ಗೆ ಆಟ ಆಡ್ತೀಯಾ?
ನಾನು ಹೇಳ್ತಿರೋದು ಕುಟುಂಬದ ಬಗ್ಗೆ. ಭೂಮಿಯಲ್ಲಿ ಸ್ವರ್ಗ ಇದೆ ಅಂದ್ರೆ ಅದು ನಮ್ಮೆಲ್ಲರ ಕುಟುಂಬ. ಅದಕ್ಕೆ ಎಲ್ಲವೂ ನಮ್ಮ ಕುಟುಂಬದಿಂದನೇ ಶುರು ಮಾಡಬೇಕು. ಕುಟುಂಬದ ಭದ್ರತೆ, ದೃಢತೆ ಬಲವಾಗಿರಲು ನಾವೇನೂ ಮಾಡಬಾರ್ದು. ನಿಮಗ್ ತೊಂದರೆ ಕೊಡೋಕೆ ಸೈತಾನ್ ಎಲ್ಲೂ ಹೋಗದೆ ನಿಮ್ಮ ಜೊತೆಯಲ್ಲಿ ನೆರಳಾಗಿರ್ತಾನೆ. ಅವನ ಪ್ರಲೋಪಗಳಿಗೆ ನೀವು ಜಾಗೃತೆಯಿಂದಿರಬೇಕು. ನಾವೆಲ್ಲರೂ ದೇವರ ಮಕ್ಕಳು. ದೇವರ ಮೇಲೆ ಸದಾ ನಂಬಿಕೆಯನ್ನಿಡಬೇಕು, ಜೀವನ ಸಾಗಿಸಬೇಕು. ದೇವರ ಮೇಲೆ ಇಟ್ಟಿರೋ ನಂಬಿಕೆ ನಿಮಗೆ, ನಿಮ್ಮ ಕುಟುಂಬಕ್ಕೆ ಆಶಾಕಿರಣವಾಗಿದೆ.
ಎಲ್ಲ ಪ್ರಲೋಪಗಳಿಂದ ನನ್ನನ್ನ ಕಾಪಾಡು ತಂದೆ.
ಪ್ರಲೋಪಕ್ಕೆ ಗುರಿಯಾದ್ರೆ ಖಂಡಿತವಾಗ್ಲೂ ನೀವೆಲ್ಲರೂ ನರ್ಕಕ್ಕೆ ಹೋಗ್ತೀರಾ.
ಬೆಂಗಳೂರಲ್ಲಿ ಏನ್ ಕೆಲಸ ನಿನ್ಗೆ?
ಒಂದೆರಡು ಕೇಸ್ ಇದು ಡೀಟೇಲ್ಸ್ ತಗೋಬೇಕು. ಹಂಗೆ ಸೆಕ್ರೆಟರಿ ಹತ್ರ ಹೋಗಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೆಲ್ಸದ ಬಗ್ಗೆ ಏನಾಯ್ತು ಅಂತ ಕೇಳಬೇಕು. ಸತ್ಯ ಏನಂದ್ರೆ ಅದೇ ತುಂಬಾ ಮುಖ್ಯ.
ಹ್ಮ್
ನೀನು ಬರ್ತೀಯಾ? ಹಾಗೆ ಸ್ವಲ್ಪ ಸುತ್ತಾಡ್ಕೊಂಡು ಬರೋಣ.
ನಾನ್ ಬರಲ್ಲ. ಗೋವಾ ಟ್ರಿಪ್ ಹ್ಯಾಂಗ್ ಅವರೇ ಇನ್ನೂ ಕಮ್ಮಿ ಆಗಿಲ್ಲ. ಅದ್ಯಾವಾಗ ಮುಗಿಯುತ್ತೋ? ಎಷ್ಟು ದುಡ್ಡು ಖರ್ಚಾಗಿದ್ದು?
ಅದ್ ಹಂಗೇನೆ ಎಂಜಾಯ್ ಮಾಡಿದ್ರೆ ದುಡ್ಡು ಖರ್ಚಾಗುತ್ತೆ. ನೀನ್ ಮಾತ್ರ ಅಲ್ವಲ್ಲ ಖರ್ಚು ಮಾಡಿರೋದು. ಇಷ್ಟೆಲ್ಲ ಆಸ್ತಿ ಇದ್ದು ಏನ್ ಸುಖ ಅನುಭವಿಸ್ತಿದ್ಯಾ? ಯಾವಾಗ ನೋಡಿದ್ರು ನಿಧಿ ಕಾಯೋ ಭೂತ ತರ ಇರ್ತೀಯ. ನಿನ್ನಷ್ಟು ಜಿಪುಣ ನಾನ್ ಎಲ್ಲೂ ನೋಡಿಲ್ಲ.
ಹೌದು ಕಣೋ, ನಾನ್ ಜಿಪುಣನೇ. ಅದಕ್ಕೆ ನಿಂದೇನ್ ಕಿರಿಕಿರಿ? ನನ್ನ ಹತ್ರ ಇರೋದ್ರಲ್ಲಿ ನಾನ್ ದುಡ್ದಿದ್ದೇನೂ ಇಲ್ಲ. ಎಲ್ಲ ನಮ್ಮ ಅಪ್ಪ ಮಾಡಿಟ್ಟು ಹೋಗಿರೋದು. ಅದನ್ ಮುಂದಿನ ಪೀಳಿಗೆಗೆ ಉಳಿಸ್ಬೇಕು ಅನ್ನೋದಷ್ಟೇ ನನ್ನ ಜವಾಬ್ದಾರಿ. ಇಲ್ಲಾಂದ್ರೆ ನನ್ನ ಅಪ್ಪ ಕ್ಷಮಿಸಲ್ಲ.
ನಿನ್ನಪ್ಪನ್ ಮಗನೇ ನೀನು. ಯಾರಾದ್ರೂ ಮನೆಗೆ ಡೊನೇಷನ್ ಕೇಳಕ್ ಬಂದಾಗ ನಿಮ್ಮಪ್ಪ ಹೋಗಿ ಸ್ಟೋರ್ ರೂಮಲ್ಲಿ ಬಚ್ಚಿಟ್ಕೋತಿದ್ದು ನನ್ಗೆ ಚೆನ್ನಾಗಿ ನೆನಪಿದೆ. ನಮಸ್ಕಾರ ನಮಸ್ಕಾರ
ನಮಸ್ಕಾರ ನಮಸ್ಕಾರ.
ಅಮ್ ಛೇ,
ಗಾಡಿ ತೆಗಿ.
ಹ್ಮ್
ಹ್ಮ್
ಇಂಜಿನ್ ಆನಲ್ಲಿದ್ಯಾ ಅಂತ ನಾವು ಕಿವಿ ಕೊಟ್ಟು ಕೇಳ್ಬೇಕೇನೋ.
ಬನ್ನಿ, ಗಾಡಿನ ತಳ್ಳೋಣ.
ಇಳಿ.
ಏಯ್ ಬಿಡ್ರೋ ನನ್ನ. ಏಯ್ ಏನ್ ನಡೀತಿದೆ?
ಅಯ್ಯೋ
ಏಯ್ ಬಿಡ್ರೋ, ಏನ್ರೋ ಬೇಕು ನಿಮ್ಗೆ? ಏಯ್ ಯಾರು ನೀವೆಲ್ಲ?
ಬಿಡಿ, ಅಯ್ಯೋ ಅವ್ರನ್ನ ಬಿಟ್ಬಿಡಿ.
ಏಯ್ ಬಿಡ್ರೋ.
ಅಯ್ಯೋ
ಏನೋ ವಕೀಲ್ ನನ್ನ ಮಗನೇ, ಐನೂರು ಅರುಣಾಚಲ ಬಳೆಪೇಟೆ ಬಾಬು ನಮ್ಮ ಹುಡುಗರು.
ಬಿಡು.
ನೀನ್ ಅವ್ರ ಹತ್ರ ದುಡ್ಡು ತಗೊಂಡು ನಮ್ಮ ಹುಡುಗರನ್ನ ಜೈಲಿಗೆ ಕಳಿಸ್ಬೇಕು ಅಂತಿದ್ಯಾ? ನಿನ್ ಲಾಯರ್ ಕೆಲ್ಸ ಇವತ್ತೇ ಮುಗಿಸ್ಬಿಡ್ತೀನಿ.
ಏಯ್ ಬಿಡೋ, ನನ್ ಮೇಲೆ ಕೈ ಮಾಡಿದ್ರೆ ನಾನು ಯಾರಂತ ನಿನ್ಗೆ ತೋರಿಸ್ಬೇಕಾಗತ್ತೆ.
ಏನಂದ್ರೆ ಅಯ್ಯೋ
ಏ ಬಿಡೋ, ನಿನ್ ರೌಡಿಸಮ್ ನನ್ನ ಹತ್ರ ನಡೆಯಲ್ಲ.
ಏಯ್ ಏನಾ? ಏಯ್ ನನ್ ಮಗನೇ, ಬಿಡ್ಬೇಡ್ರ ಅವನ್ನ, ಹಿಡ್ಕೊಳ್ರ.
ಬಿಡೋ, ಏಯ್ ಬಿಡೋ,
ಇದು ಅಭ್ಯಾಸ ಆಗ್ಬಿಟ್ಟಿದೆ.
ತಳ್ಳಿ ತಳ್ಳಿ ಅಮ್ಮ ತಳ್ಳಿ, ಇನ್ನ ಸ್ವಲ್ಪ ತಳ್ಳಿ ಅಮ್ಮ.
ಸರಿಯಾಗಿ ತಳ್ಳೋ. ಹ್ಮ್.
ಏಯ್ ನನ್ ಮೇಲೆ ಕೈ ಮಾಡ್ತ್ಯಾ?
ಬಿಡೋ,
ಏಯ್ ಹೊಡಿರ ಇವನ್ನ.
ಏಯ್ ಬಿಡೋ, ಏಯ್.
ನನ್ ಮಗ ಸಾಯ್ಸಾಕ್ಬಿಡ್ತೀನಿ.
ಇದ್ಯಾರು?
ಏನಾಯ್ತು?
ಅಯ್ಯೋ, ಏನಿದೆಲ್ಲ?
ಅಯ್ಯೋ ನಿನ್ನ,
ಏ
ಏನಂದ್ರೆ?
ಏ ಸನ್ನಿ,
ಅಯ್ಯೋ ಅಮ್ಮ, ಕತ್ತೆ ನನ್ನ ಮಗನೇ, ಕಣ್ ಕಾಣ್ಸಲ್ವಾ? ನಾನೇನು ಕೆಲ್ಸ ಕೊಟ್ರೆ ನನ್ನೇ ಹೊಡಿತೇನೋ?
ಎದ್ದೇಳು. ಏ
ಏ ಜೋಯಿ, ಅಯ್ಯೋ, ಹೋಗಿ ಒದೆ ತಿಂದ್ ಸುಮ್ನೆ ನಿಂತಿದ್ದೀರಲ್ಲ, ಹೋಗ್ ಹೊಡೀರಿ ಜೋಯಿ. ಹ್ಮ್
ಹೋಗಿ ಅವ್ರನ್ನೆಲ್ಲ ಹೊಡಿಯಪ್ಪ.
ಏನೋ ಅಕ್ಕಪಕ್ಕದವ್ರನ್ನ ಕರ್ಸಿ ನನ್ನೇ ಹೊಡ್ಸಕ್ ನೋಡ್ತೀಯಾ?
ಹ್ಮ್
ನಿನ್ನ ಬಿಡೋದಿಲ್ಲ ಇವತ್ತು. ನಿನ್ ಕತೆ ಮುಗಿಸ್ಲಿಲ್ಲ ಅಂದ್ರೆ ಕೇಳು, ನಾನ್ ಯಾರು ಅನ್ನೋದು ಇವ್ನು ಗೊತ್ತಾಗ್ಬೇಕು. ಹೊಡೀರೋ ಅಮ್ಮ.
ದೇವ್ರೇ, ಏನ್ ನಡೀತಿದೆ? ಆ
ಆಟ ಆಡ್ಬೇಡ, ಆಟ ಆಡ್ಬೇಡ, ಆಟ ಆಡ್ಬೇಡ.
ನನ್ನೇ
ಸ್ವಲ್ಪ ಜರ್ಕೊಳ್ಳಿ ಜರ್ಕೊಳ್ಳಿ. ಹೇ ಹೇ, ನಿಲ್ಸು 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 ಜೋಯ್, ನಿಲ್ಸು ನಿಲ್ಸು. ಏನೋ ಇದು? ಏನ್ ನಡೀತಿದೆ? ಚರ್ಚ್ ಮುಂದೆ ಈ ರೀತಿನ ಗಲಾಟೆ ಮಾಡೋದು?
ಅಮ್ಮ, ಅಯ್ಯೋ.
ಸನ್ನಿ, ಏನಿದೆಲ್ಲ? ಏನ್ ಸಮಸ್ಯೆ?
ಹ್ಮ್ ನನ್ನ ಹತ್ರ ಆಟ ಆಡಕ್ ಬಂದ್ರೆ ನಾನ್ ಯಾರನ್ನೂ ಸುಮ್ನೆ ಬಿಡೋದೇ ಇಲ್ಲ.
ಭದ್ರಾ, ಹೋಗೋ.
ಹ್ಮ್ ಹೋಗ್ರ ಇಲ್ಲಿಂದ. ಫಾದರ್ ಹೇಳಿದಾರಂತೆ ನಿಮ್ಮನ್ನೆಲ್ಲ ಸಾಯಿಸ್ತಾ ಇಲ್ಲ. ಹೋಗ್ರ ಇಲ್ಲಿಂದ, ತೆಗಿಯೋ ಕಡೆ. ಹಾ ಹಾ ನಡಿಯೋ, ಹೋಗ.
ಅಯ್ಯೋ, ನನ್ ಬಿಟ್ಟು ಹೋಗ್ತಿದ್ನಲ್ಲೋ.
ಏಯ್, ಯಾರವನು?
ಏಯ್!
ಚಿಕ್ಕ ಮಕ್ಳ ಥರ ಇದೆ ನಿಮ್ ನಡ್ವಳಿಕೆ. ಯಾಕ್ ಹೀರೋಯಿಸಮ್ ತೋರ್ಸಕ್ ಹೋಗ್ಬೇಕಿತ್ತು?
ಹಾಗಂತ ಸನ್ನಿ ತೊಂದ್ರೆಲ್ ಸಿಕ್ಕಾಕೊಂಡಾಗ ಅವನ್ನ ಬಿಟ್ಕೊಡಕ್ಕಾಗತ್ತಾ? ನಮ್ಮಪ್ಪ ವರ್ಗೀಸ್ ಅವ್ರ ರಕ್ತ ನನ್ನ ದೇಹದಲ್ಲಿ ಹರಿತಿರೋದು. ನಮ್ ಪೂರ್ವಜರೆಲ್ಲ ಕ್ಷತ್ರಿಯರು ಅಂತ ನಮ್ಮಪ್ಪ ಹೇಳ್ತಾ ಇದ್ರು. ಅಂಥದ್ರಲ್ಲಿ ಒಬ್ಬ ರೌಡಿನ ನೋಡಿದ್ರೆ ನಾನು ಹೆದರ್ಕೊಂಡು ಓಡ್ ಹೋಗ್ತೀನಿ ಅನ್ಕೊಂಡಿದ್ಯಾ?
ಓ, ಅದ್ ನನಗ್ ಗೊತ್ತಿರೋದಲ್ವಾ?
ಇನ್ನೂ ಸ್ವಲ್ಪ ಇಲ್ಲೇ ಇರಬಾರ್ದಾ?
ಬಿಡಿ ಜೋಯಿ, ಮಕ್ಳೆಲ್ಲ ಇಲ್ಲೇ ಇದಾರೆ.
ಮದ್ವೆ ಆಗಿ ಇಷ್ಟು ವರ್ಷ ಆದ್ರೂ ಹಗ್ಲೊತ್ತಲ್ಲಿ ನನ್ನ ಕೈಗೆ ಸಿಗಲ್ಲ ಅಂತೀಯಲ್ಲ ನೀನು.
ಅಯ್ಯೋ, ಹ್ಮ್,
ಎಷ್ಟು ವರ್ಷದಿಂದ ಕಾಯ್ತಾ ಇದ್ದೀನಿ ಗೊತ್ತಾ?
ಛೀ.
ಒಬ್ರಲ್ಲ ಒಬ್ರು ಕಣ್ಮುಂದೆ ಇದ್ದೇ ಇರ್ತಾರೆ. ಮಕ್ಕಳನ್ನ ಕೆಲ್ಸಗಾರನ ಕಣ್ ತಪ್ಸಿ ನಿನ್ನ ಹಿಡಿಯೋಷ್ಟ್ರಲ್ಲಿ ನನಗೆ ಎಷ್ಟು ತಲೆ ಕೆಟ್ಟು ಹೋಗಿರುತ್ತೆ ಗೊತ್ತಾ?
ಯಾಕ್ ಜೋಯಿ ನಡೀತಲೇ ಇರೋ ವಿಷಯನ ನೆನ್ಸ್ಕೊಂಡು ಮೈ ಪರ್ಚ್ಕೋತೀರಾ?
ಹ್ಮ್, ನಡೆಯುತ್ತೆ, ನಡ್ದೇ ನಡೆಯುತ್ತೆ. ಒಂದ್ ಒಳ್ಳೆ ಐಡಿಯಾ ಸಿಗತ್ತೆ, ಖತರ್ನಾಕ್ ಐಡಿಯಾ. ನೀನ್ ಹಗ್ಲೊತ್ ಸಿಕ್ಕೇ ಸಿಗ್ತೀಯಾ, ನೋಡ್ತಿರು.
ಇದ್ ನೋಡ್ಲೇಬೇಕಾದ ಸಿನಿಮಾ ಅಂತ ಎಲ್ರೂ ಹೇಳ್ತಾ ಇದ್ರು, ಅದ್ರಲ್ಲೂ ಮಕ್ಕಳು. ಯಾಕೆ ನಾವು ಸಿನಿಮಾ ನೋಡ್ಬೇಕು? ಯಾಕೆ ನೋಡ್ಬೇಕು?
ಗೊತ್ತಿಲ್ಲ.
ಗೊತ್ತಿಲ್ಲ.
ಗೊತ್ತಿಲ್ಲ, ಅದೇ ಸಮಸ್ಯೆ. ಬಾ, ಒಂದೊಂದ್ ಸಿನಿಮಾದಲ್ಲೂ ಒಂದೊಂದ್ ವಿಷಯನ ತಿಳ್ಕೊತೀವಿ. ಕಷ್ಟಕ್ಕೆ ಸಿಗೋ ಪ್ರತಿಫಲದ ಬಗ್ಗೆ ಇದೆ ಇವತ್ತಿನ ಸಿನಿಮಾ.
ಟೈಮ್ ಆಗ್ತಿದೆ.
ಮತ್ತೊಬ್ಬರನ್ನ ಪ್ರೀತಿಸ್ಬೇಕು ಅನ್ನೋ ಪಾಠ ಹೇಳುತ್ತೆ.
ಹ್ಮ್.
ಈ ಪಾಠಗಳನ್ನ ಮಕ್ಕಳು ನೋಡಿ ಕಲಿಬೇಕು. ಅದಕ್ಕೆ ನಿಮಗೆ ಸಿನಿಮಾ ಕಳಿಸ್ತಿರೋದು.
ಮತ್ತ ಅಪ್ಪ ಅಮ್ಮ ಯಾಕೆ ಬರ್ತಾ ಇಲ್ಲ?
ಅಯ್ಯೋ, ಪಪ್ಪ ಸಿನಿಮಾ ನೋಡಲ್ಲ ಅಂತ ನಿನಗ್ ಗೊತ್ತಲ್ವಾ? ಮತ್ತೆ ಈ ಪಾಠ ಎಲ್ಲ ನಾನು ಮೊದ್ಲೇ ಕಲ್ತಿದ್ದೀನಿ.
ಪಪ್ಪ ಇದೆಲ್ಲ ಓದಿ ಫಸ್ಟ್ ಕ್ಲಾಸಲ್ಲಿ ಪಾಸಾಗಿದಾರೆ.
ಇದು ಎಲ್ಲರಿಗೂ ಗೊತ್ತಿರೋದೇ ಅಲ್ವಾ?
ಏ ಹೋಗೋ.
ಓ.
ಮತ್ತೆ ಮಮ್ಮಿ?
ಮಕ್ಕಳು ಹೋಗ್ ಬರೋಷ್ಟ್ರಲ್ಲಿ ಪಪ್ಪ ಅಮ್ಮನಿಗೆ ಹೇಳ್ಕೊಡ್ತಾರೆ.